ಎಲ್ರಿಗೂ ನಮಸ್ತೆ. ಇವತ್ತು ನಾವು ನಮ್ಮ ಸಂಸ್ಥೆ ಆಗಿರ್ತಕ್ಕಂಥ ಡ್ರೀಮ್ ಡೀಲ್ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಗ್ರಾಹಕರಿಗೆ ಏನೆಲ್ಲ ಉಡುಗೊರೆಗಳನ್ನು ಕೊಡ್ತಾ ಇದೆ, ಎಷ್ಟು ಪ್ರಾಡಕ್ಟ್ಗಳನ್ನು ಇಟ್ಕೊಂಡು ಬಂದಿರತಕ್ಕಂಥ ಕಂಪ್ನಿಯಾಗಿದೆ ಇದು, ಎಷ್ಟೆಲ್ಲ ಬ್ರಾಂಚಸ್ಗಳನ್ನು ಹೊಂದಿದೆ ಹಾಗೂ ಇದು ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಮತ್ತು ಎಲ್ಲ ವರ್ಗದ ಜನರಿಗೆ ಹೇಗೆಲ್ಲ ಸಹಾಯ ಮಾಡಿದೆ, ಜೊತೆಗೆ ಯಾವ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ಗ್ರಾಹಕರಿಗೆ ತಲುಪಿಸ್ತಾ ಇದೆ, ಹೇಗೆ ತಲುಪಿಸ್ತಾ ಇದೆ ಅನ್ನುವಂಥ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ವಿವರವನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಆತ್ಮೀಯರೇ ನಮಸ್ತೆ. ನಮ್ಮ ಸಂಸ್ಥೆಯ ಹೆಸರು ಬಂದ್ಬಿಟ್ಟು Dream deal group ಅಂತ ಹೇಳಿ. ನಮ್ಮ ಸಂಸ್ಥೆ ಉದ್ದೇಶ, ಮೂಲ ಉದ್ದೇಶ ಬಂದ್ಬಿಟ್ಟು ಎಲ್ಲ ವರ್ಗದ ಜನರಿಗೂ ಸಹ ಅವರ ಕನಸುಗಳನ್ನು ನನಸು ಮಾಡ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಒಂದು ಏಕೈಕ ಪ್ಲಾಟ್ಫಾರ್ಮ್. ಇಂತಹ ಒಂದು ಕಂಪನಿ ಹತ್ತು ರೀತಿಯಾಗಿರ್ತಕ್ಕಂಥ ಪ್ರಾಜೆಕ್ಟನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಡ್ರೀಮ್ ಡೀಲ್ ಸಂಸ್ಥೆಯಾಗಿದೆ. ನಮ್ಮದೇ ಆಗಿರ್ತಕ್ಕಂಥ ಹತ್ತು ರೀತಿಯ ಪ್ರಾಜೆಕ್ಟ್ಗಳನ್ನು ನೀವು ಇಲ್ಲಿ ನೋಡ್ಬೋದು. Dream Deal Electronics, Dream Deal Diamond Gold and Diamond, Dream Deal Furnitures and Jewel Kit, Tourism, Trading Academy, Builders and Developers, Chickens ಮತ್ತು ನಮ್ಮದೇ ಆಗಿರ್ತಕ್ಕಂಥ ಸಂಸ್ಥೆಯ ಡ್ರೀಮ್ ಟೈಮ್ಸ್ ಅಂತಕ್ಕಂಥ ಒಂದು ನ್ಯೂಸ್ ಚಾನಲನ್ನು ಒಳಗೊಂಡಿದೆ. ಎಕ್ಸೋ ಪ್ರಾಪರ್ಟಿ ಅನ್ನುವಂಥ ಒಂದು ಪ್ರಾಜೆಕ್ಟನ್ನು ಕೂಡ ಇಟ್ಟುಕೊಂಡು ಬಂದಿರತಕ್ಕಂಥ ಕಂಪನಿ. ಹತ್ತು ರೀತಿಯಾಗಿರ್ತಕ್ಕಂಥ ಪ್ರಾಜೆಕ್ಟನ್ನು ಒಳಗೊಂಡಿರ್ತಕ್ಕಂಥ ಒಂದು ಕಂಪನಿಯಾಗಿದೆ. ಈ ಕಂಪ್ನಿ ಬರೋದಕ್ಕೆ ಏನೆಲ್ಲ ಲೀಗಲ್ ಡಾಕ್ಯುಮೆಂಟ್ಸ್ಗಳು ಬೇಕೋ ಆ ಲೀಗಲ್ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಂಡು ಬಂದಿರತಕ್ಕಂಥ ಕಂಪನಿಯ ನೀವು ಚಿತ್ರವನ್ನು ಇಲ್ಲಿ ನೋಡ್ಬೋದು. ಪ್ರತಿಯೊಂದು ಕೂಡ ಲೀಗಲ್ ಆಗಿ ಇರುವಂತಹ ಒಂದು ಸರ್ಟಿಫಿಕೇಟ್ಗಳನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಒಂದು ಕಂಪನಿ. ಸುಪ್ರೀಂ ಕೋರ್ಟಿಂದಲೂ ಸಹ ಇದು ಲೀಗಲ್ ಆಗಿ ನಡೀತಕ್ಕಂಥ ಸಂಸ್ಥೆ ಎನ್ನುವಂಥ ಒಂದು ಲೀಗಲಿಟಿ ಸರ್ಟಿಫಿಕೇಟನ್ನು ಕೊಟ್ಟಿರ್ತಕ್ಕಂಥ ಒಂದು ಕಂಪನಿ ಇದು. ನಮ್ಮ ಕಂಪನಿಯ ಬ್ರಾಂಚಸ್ಗಳು ಬಂದ್ಬಿಟ್ಟು ಇದುವರೆಗೆ ಮೂವತ್ತ್ನಾಲ್ಕು ಕಡೆ ನಾವು ಬ್ರಾಂಚಸ್ಗಳನ್ನು ಓಪನ್ ಮಾಡಿದ್ದೇವೆ. ನಮ್ಮ ಹತ್ತಿರದಲ್ಲೇ ಹೂವಿನ ಹಡಗಲಿಯಲ್ಲಿ ಹೊಸದಾಗಿ ನಾವು ಬ್ರಾಂಚನ್ನು ಓಪನ್ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಬ್ರಾಂಚ್ಗಳನ್ನು ನೀವು ನೋಡ್ಬೋದು. ನಮ್ಮ ಕಂಪನಿ ಪ್ರಾರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭವಾಗಿ ಹತ್ತು ಸಾವಿರ ಕಸ್ಟಮರನ್ನು ಒಳಗೊಂಡಿರ್ತಕ್ಕಂಥ ಆ ಸಮಯದಲ್ಲಿ ಹತ್ತು ಸಾವಿರ ಕಸ್ಟಮರ್ನ ಇಟ್ಕೊಂಡು ಬಂದಿರತಕ್ಕಂಥ ಒಂದು ಕಂಪನಿ ಇವತ್ತು ಮೂರುವರೆ ಮೂರುವರೆ ಲಕ್ಷ ಹ್ಯಾಪಿ ಕಸ್ಟಮರನ್ನು ಒಳಗೊಂಡಿದೆ. ನಮ್ಮ ಸಂಸ್ಥೆಯ ಒಂದು ವಿಷನ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರಷ್ಟೊತ್ತಿಗೆ ಒಂದು ಕೋಟಿ ಕಸ್ಟಮರನ್ನು ನಾವು ಮಾಡಬೇಕನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ. ಹಾಗೆ ನಾನು ಆಗಲೇ ಹೇಳಿದಂತೆ ನಮ್ಮ ಒಂದು ಸಂಸ್ಥೆ ಏನು ಡ್ರೀಮ್ ಡೀಲ್ ಸಂಸ್ಥೆ ಏನಿದೆಯಲ್ಲ, ಇದು ಕೂಡ ಒಂದು ಇ ಕಾಮರ್ಸ್ ಅಂಡರಲ್ಲೇ ಬರ್ತಕ್ಕಂಥ ಒಂದು ಸಂಸ್ಥೆ. ನೀವು ಹೇಗೆ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಹೇಗೆ ನೀವು ವಸ್ತುಗಳನ್ನು ಖರೀದಿ ಮಾಡ್ತೀವೋ ಅದೇ ರೀತಿಯಾಗಿ ನಮ್ಮ ಇ ಕಾಮರ್ಸ್ ವೆಬ್ಸೈಟಲ್ಲಿ ಕೂಡ ಡಿ ಡಿ ಗ್ರ್ಯಾಬ್ ಅಂತ ಅಂತ ಒಂದು ವೆಬ್ಸೈಟಲ್ಲಿ ಕೂಡ ನೀವೇನು ಮಾಡ್ಬೋದು, ಇಲ್ಲಿರ್ತಕ್ಕಂಥ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಒಂದು ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಬಂದ್ಬಿಟ್ಟು ಅನುಶ್ರೀ ಮೇಡಮ್. ಈ ಅನುಶ್ರೀ ಮೇಡಮ್ ಅವರು ಪ್ರತಿ ಯಾವುದು ನೀವು ಒಂದು ಕಾರ್ಯಕ್ರಮವನ್ನು ನೋಡ್ತೀರಿ, ಯಾವುದಂದರೆ ಮಹಾನಟಿ ಫಂಕ್ಷನನ್ನು ಏನು ನೋಡ್ತೀರಲ್ಲ, ಆ ಮಹಾನಟಿ ಫಂಕ್ಷನಲ್ಲಿ ಕೂಡ ಇವರು ನಮ್ಮ ಸಂಸ್ಥೆಯ ಬಗ್ಗೆ ಅಡ್ವರ್ಟೈಸನ್ನು ಕೊಡೋದನ್ನು ನೀವು ನೋಡ್ಬೋದು. ಇವರು ಕೂಡ ಯಾವ ರೀತಿಯಾಗಿ ಅಡ್ವರ್ಟೈಸ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ವಿಡಿಯೋ ತುಣುಕುಗಳನ್ನು ನಾವು ನೋಡ್ತಾ ಹೋಗೋಣ.
Dream Deal D D Grab loyalty program ಅಲ್ಲಿ ಪ್ರತಿ ತಿಂಗಳು ಸಾವಿರ ರೂಪಾಯಿ ಡಿಜಿಟಲ್ ಕೂಪನ್ ಅನ್ನ ಖರೀದಿಸಿ ನಿಮ್ಮ ನೆಚ್ಚಿನ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಅನ್ನ ನಿಮ್ಮದಾಗಿಸಿಕೊಳ್ಳಿ.
ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದ ಗೆಸ್ಟ್ ಯಾರು ಗೊತ್ತಾ? Is none other than
Wait Anushree, ಯಾವಾಗ್ಲೂ ನೀವು ಇಂಟರ್ವ್ಯೂ ಮಾಡ್ತೀರಾ, ಇವತ್ತು ನಾನ್ ನಿಮ್ಮ ಇಂಟರ್ವ್ಯೂ ಮಾಡ್ತೀನಿ. ಎಲ್ಲಾ ಕನ್ನಡಿಗರ ಪ್ರಶ್ನೆ, ನಿಮ್ಮ ಡ್ರೀಮ್ ಬಾಯ್ ಹೇಗಿರ್ಬೇಕು?
ಡ್ರೀಮ್. ಸ್ಕ್ರೀನ್ ಅಲ್ಲಿ ಅವನ್ ಚಿತ್ರ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು, ಅಷ್ಟು ಕ್ಲಾರಿಟಿ ಇರ್ಬೇಕು. ಆಚೆ ವೆದರ್ ಹೇಗೆ ಇರ್ಲಿ, ಒನ್ ಟಚ್ ಇಂದ ರೆಸ್ಪಾನ್ ಆಗಿ ನನ್ನ ಕೂಲ್ ಆಗಿಸ್ಬೇಕು. ಅವನ್ ಕೈಯಿಂದ ಸಿಗೋ ನೀರು ಹೆಲ್ದಿ ಮತ್ತು ಕ್ಲಿಯರ್ ಆಗಿರ್ಬೇಕು. ಕಿಚನ್ ಅಲ್ಲಿ ಫ್ರೆಶ್ನೆಸ್ ಇರ್ಬೇಕು.
ಅರೆ, ನೀವು ಡ್ರೀಮ್ ಬಾಯ್ ಬಗ್ಗೆ ಹೇಳ್ತಾ ಇದ್ದೀರಾ ಅಥವಾ?
ಸಾರಿ ಸಾರಿ ಆಕ್ಚುಲಿ ನಾನು ನನ್ನ ಡ್ರೀಮ್ ಬಾಯ್ ಬಗ್ಗೆ ಅಲ್ಲ, ಡ್ರೀಮ್ ಡೀಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕನಸುಗಳು ಬೇರೆ ಬೇರೆ, ಆದ್ರೆ ಒಂದಾಗಿಸುವ ದಾರಿ ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್. ಸಂತಸ ಮನೆ ಮನಗಳಲ್ಲಿ.
ಓಕೆ, ನೋಡಿದ್ರಲ್ವಾ, ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರ್ತಕ್ಕಂಥ ಅನುಶ್ರೀ ಅವರು ಅಡ್ವರ್ಟೈಸ್ ಕೊಡ್ತಕ್ಕಂಥದ್ದನ್ನು ನೀವು ವಿಡಿಯೋ ಸಮೇತ ನೋಡಿದ್ರಿ. ಹಾಗೆ ನಮ್ಮ ಒಂದು ಏನು ಬ್ರಾಂಚಸ್ಸನ್ನು ಓಪನ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಒಂದು ಮೂವತ್ತ್ನಾಲ್ಕು ಕಡೆ ಬ್ರಾಂಚಸ್ಸನ್ನು ಓಪನ್ ಮಾಡಿದ್ವಿ ಅಂತ ನಿಮ್ಗೆ ಆಗಲೇ ಹೇಳಿದೆ. ಆ ಒಂದು ಬ್ರಾಂಚಸ್ಸನ್ನು ಓಪನ್ ಮಾಡೋದಕ್ಕೆ ಯು ಟಿ ಖಾದರಿಂದ ಹಿಡಿದು ಅನೇಕ ಸಿನಿಮಾ ನಟ ನಟಿಯರನ್ನು ಕೂಡ ನಾವು ಕರೆದಿಲ್ಲಿ ಸೆಲೆಬ್ರೇಟ್ ಮಾಡಿ ಆ ಒಂದು ಬ್ರಾಂಚಸ್ಗಳನ್ನು ಓಪನ್ ಮಾಡಿದ್ದೇವೆ. ಆ ಒಂದು ಚಿತ್ರವನ್ನು ನೀವು ನೋಡ್ಬೋದು. ನಮ್ಮ ರಮೇಶ ಅರವಿಂದ ಸರಿಂದ ಹಿಡಿದು ಪ್ರತಿಯೊಬ್ಬ ಮೇನ್ ಮೇನ್ ಏನು ಚಿತ್ರನಟರಿದ್ದಾರೆ ಅವ್ರನ್ನೆಲ್ಲರನ್ನು ಕರೆದು ಇಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ಓಪನಿಂಗನ್ನು ಮಾಡಿಸಿದ್ವಿ, ಸೆಲೆಬ್ರಿಟೀಸನ್ನು ಕರೆದು. ಅಷ್ಟೇ ಅಲ್ಲ, ನಮ್ಮ ಒಂದು ಕಂಪನಿಯ ಬಗ್ಗೆ ಅನೇಕ ಟಿ ವಿ ಚಾನಲ್ಗಳಲ್ಲೂ ಕೂಡ ಈಗ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಜೊತೆಗೆ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ I P ಎಲ್ಲಲ್ಲೂ ಕೂಡ ನಾವು ಸ್ಪಾನ್ಸರನ್ನು ಮಾಡಿದ್ವಿ. ಅದೇ ಆಗಲೇ ಹೇಳಿದಂತೆ ಮಹಾನಟಿ ಫಂಕ್ಷನಲ್ಲಿ best perform of the week ಅಂತೇಳಿ ವಾರದ ಕೊನೆಯಲ್ಲಿ ಯಾರು ಚೆನ್ನಾಗಿ ಮಾಡಿರ್ತಾರೋ ಅಂಥವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ಪರ್ಮಿಷನ್ ಫರ್ನಿಚರನ್ನು ಕೊಡೋದ್ರ ಮೂಲಕ ಅವರನ್ನು ಕೂಡ ನಾವು ಲಾಯಲ್ ಕಸ್ಟಮರನ್ನಾಗಿ ಮಾಡ್ಕೊಳ್ತಾ ಇರುವಂಥ ಒಂದು ಚಿತ್ರವನ್ನು ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಸರ್ಕಾರಿ ಬಸ್ಸಿನಲ್ಲಿಯೂ ಸಹ ನಮ್ಮ ಒಂದು ಕಂಪನಿಯ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಬರೋದನ್ನು ನೀವು ನೋಡ್ಬೋದು. ಆ ಒಂದು ವಿಡಿಯೋ ತುಣುಕನ್ನು ನಾವು ನೋಡೋಣ. ಓಕೆ, ನೋಡಿದ್ರಲ್ವಾ, ಹೀಗೆ ನಮ್ಮ ಒಂದು ಕಂಪನಿ ಲೀಗಲ್ ಆಗಿ ಇರೋದ್ರಿಂದ ನಮ್ಮ ಸರ್ಕಾರಿ ಬಸ್ಗಳಲ್ಲೂ ಕೂಡ ಏನು ಮಾಡಿದ್ದಾರೆ ಅಂತಂದರೆ ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಂತಹ ಒಂದು ಪ್ರಾಮಾಣಿಕವಾಗಿ ಮತ್ತು ಲೀಗಲಾಗಿ ನಡೀತಾ ಇರ್ತಕ್ಕಂಥ ಒಂದು ಕಂಪನಿ ಅಂತಂದರೆ ನಮ್ಮ ಡ್ರೀಮ್ ಡೀಲ್ ಕಂಪನಿ ಅಂತ ಹೇಳ್ಬೋದು. ನಿಮಗೆ ಆಗಲೇ ಹೇಳಿದೆ, ಡಿ ಡಿ ಗ್ರ್ಯಾಬ್ ಅನ್ನತಕ್ಕಂಥ ಒಂದು ವೆಬ್ಸೈಟಲ್ಲಿ ಈಗಲೂ ಕೂಡ ನೀವು ಇಲ್ಲಿರ್ತಕ್ಕಂಥ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಡಿ ಡಿ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಫ್ಯಾಷನ್ಸ್ ಆಗಿರ್ಬೋದು, ಜೊತೆಗೆ ಫಾರ್ ಪರ್ಫ್ಯೂಮ್ಸ್ ಆಗಿರ್ಬೋದು, ಇವುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ಕೂಡ ನಮ್ಮಲ್ಲಿ ಅವೈಲೇಬಲ್ ಆಗ್ತಾಯಿದೆ. ಅವುಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಮ್ಮ ಸಂಸ್ಥೆಯ ಒಂದು ಉದ್ದೇಶ ಏನು ಅಂತಂದರೆ, ನಮ್ಮ ಸಂಸ್ಥೆ ಇ ಕಾಮರ್ಸ್ ಅಂಡರಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಯಾಗಿರೋದ್ರಿಂದ ಇಲ್ಲಿ ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಏನು ಅಂತಂದರೆ, ಎಲ್ಲ ವರ್ಗದ ಜನರಿಗೂ ಸಹ ಸಹಾಯವಾಗುವಂತೆ ಇಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ, ಎಲ್ಲರಲ್ಲೂ ಸಾಕಷ್ಟು ಹಣ ಇರೋದಿಲ್ಲ, ಏನೋ ಒಂದೆರಡು ಕಾಸುಗಳನ್ನು ದುಡಿದು ಜೋಡಿಸ್ತಕ್ಕಂಥ ಒಂದು ವರ್ಗದ ಜನರು ಇದ್ದಾರೆ. ಕೆಳಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದ ವರ್ಗದ ಜನರು ಕೂಡ ಇಲ್ಲಿದ್ದಾರೆ. ನಮ್ಮ ಸಂಸ್ಥೆಯ ಉದ್ದೇಶ ಏನಂದರೆ, ಎಲ್ಲ ವರ್ಗದ ಜನರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಸೇವಿಂಗ್ಸ್ ಮಾಡುವಂತಹ ಒಂದು ಆಯೋಜನೆಯನ್ನು ತೊಗೊಂಬಂದ್ಬಿಟ್ಟು ಪ್ರತಿ ತಿಂಗಳು ನಿಮ್ಮ ಹತ್ತಿರ ಒಂದು ಸಾವಿರ ರೂಪಾಯಿ ಸೇವಿಂಗ್ಸ್ ಸ್ಕೀಮನ್ನು ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ನೀವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಸೇವಿಂಗ್ ಮಾಡೋದ್ರಿಂದ ಟೋಟಲಾಗಿ ನೀವು ಇಪ್ಪತ್ತ ನಾಲ್ಕು ಕಂತು ಇರ್ತದೆ. ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿಯನ್ನು ನೀವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಅಂತ ಸೇವಿಂಗ್ಸ್ ಮಾಡ್ತೀರಿ. ಟೋಟಲಾಗಿ ನೀವು ಸೇವಿಂಗ್ ಮಾಡಿರ್ತಕ್ಕಂಥ ಅಮೌಂಟ್ ಎಷ್ಟು ಅಂತಂದರೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಈ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿಗೆ ನಾವೇನು ಮಾಡ್ತೀವಿ ಅಂತಂದರೆ, ನಮ್ಮ ಕಂಪನಿ ಹತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ಕೊಟ್ಬಿಟ್ಟು ಇಪ್ಪತ್ತಾರು ಸಾವಿರ ರೂಪಾಯಿ worthable furnitures, electronic and furnitures, home appliances ಏನು ಬೇಕಿದ್ದರೂ ನೀವು ಖರೀದಿಯನ್ನು ಮಾಡ್ಬೋದು. ಅದನ್ನು ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಸ್ಥೆ ಮಾಡುತ್ತೆ. ಇಲ್ಲ ಸರ್, ನಮ್ಮಲ್ಲಿ ಎಲ್ಲ ವಸ್ತುಗಳಿದ್ದಾವೆ, ಎಲೆಕ್ಟ್ರಾನಿಕ್ಕು ಫರ್ನಿಚರ್ಸು ಎಲ್ಲ ಇದ್ದಾವೆ, ನಮಗಿದು ಬೇಡ ಅಂತಂದರೆ ನಿಮಗೆ ಇನ್ನೂ ಒಂದು ಆಪ್ಷನ್ ಇದೆ. ಗೋವಾ ಮತ್ತು ಕೊಚ್ಚಿಗೆ ಗಂಡ ಹೆಂಡತಿಗೆ ಟ್ರಿಪ್ ಇದೆ. ಗೋವಾ ಮತ್ತು ಕೊಚ್ಚಿ ಈ ಪ್ಯಾಕೇಜನ್ನಾದರೂ ನೀವು ಆಯ್ಕೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಮಕ್ಕಳ ಒಂದು ಬ್ರೈನ್ ಡೆವಲಪ್ಮೆಂಟಿಗೆ ತಾಯಿ ಮಗುವಿನ ಶಿಕ್ಷಣ ಇರ್ತಕ್ಕಂಥ ಒಂದು ಝೂಡಲ್ ಕಿಟ್ ಅನ್ನುವಂಥ ಒಂದು ಎಜುಕೇಷನ್ ಕೋರ್ಸ್ ಇದೆ. ಈ ಕೋರ್ಸನ್ನು ಬೇಕಾದರೂ ನೀವು ಬೈ ಮಾಡಬಹುದು. ಇಲ್ಲ ಅಂತಂದರೆ ಡಿ ಡಿ ಟ್ರೈನಿಂಗ್ ಅಕಾಡೆಮಿ ಅಂತ ಇದೆ. ಈಗ ಎಷ್ಟೋ ಮಂದಿ ಎಜುಕೇಷನ್ ಇಲ್ಲದೆ ಟ್ರೇಡ್ ಮಾಡಿ ಹಣವನ್ನು ಕಳ್ಕೊಳ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಹೇಗೆ ಟ್ರೇಡ್ ಮಾಡಬೇಕು ಅನ್ನುವಂಥ ಎಜುಕೇಷನ್ ಇರಲ್ಲ, ಅದಕ್ಕೋಸ್ಕರ ಒಂದು ಎಜುಕೇಷನ್ ಆ್ಯಪ್ ಇದೆ. ಆ ಒಂದು ಟ್ರೇಡಿಂಗ್ ಅಕಾಡೆಮಿ ಆ್ಯಪನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇದು ನಮ್ಮ ಒಂದು ಸಂಸ್ಥೆಯ ಒಂದು ಮೂಲ ಉದ್ದೇಶ. ಇಲ್ಲಿ ಯಾಕೆ ನಾವು ಪರ್ಚೇಸ್ ಮಾಡಬೇಕು, ನಾವು ನಮ್ಮಲ್ಲೇ ಯಾಕೆ ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ, ಅಮೆಜಾನು ಫ್ಲಿಪ್ಕಾರ್ಟ್ನಲ್ಲಿ ವರ್ಷಕ್ಕೆ ಒಂದು ಸಾರಿ ಯುಗಾದಿ ಅಥವಾ ದಸರಾಗೆ ಏನು ಮಾಡ್ತಾರೆ ಅಂತಂದರೆ ಆಫರನ್ನು ಕೊಡ್ತಾರೆ. ಆದರೆ ನಮ್ಮ ಕಂಪನಿ ಬಂದ್ಬಿಟ್ಟು ಗ್ರಾಹಕರಿಗೆ ಪ್ರತಿ ತಿಂಗಳು ಗಿಫ್ಟನ್ನು ಕೊಡ್ತಾಯಿದೆ, ಗಿವ್ ಅವೇ ಅಂತ ಹೇಳಿ ಕೊಡ್ತಾಯಿದೆ. ಗಿವ್ ಅವೇ ಕಂಪನಿಯಲ್ಲಿ ಬರ್ತಕ್ಕಂಥ ಲಾಭಾಂಶದಿಂದ ಗ್ರಾಹಕರಿಗೆ ಈ ರೀತಿಯಾಗಿರ್ತಕ್ಕಂಥ ಬಹುಮಾನಗಳನ್ನು ಕೊಡ್ತಾಯಿದೆ. ಯಾವ ರೀತಿಯಾಗಿ ಬಹುಮಾನ ಕೊಡುತ್ತೆ ಅಂತ, ನೀವು ಏನಾದರೂ ನಮ್ಮ ಒಂದು ಸಂಸ್ಥೆಯ ಲಾಯಲ್ ಕಸ್ಟಮರ್ ಆಗಿ ಬಂದರೆ ನಿಮಗೊಂದು ಡಿಜಿಟಲ್ ಕೂಪನನ್ನು ಕೊಡ್ತೀವಿ. ಆ ಡಿಜಿಟಲ್ ಕೂಪನನ್ನು ನಾವು ಕಾಯಿನ್ ರೂಪದಲ್ಲಿ ಮಾಡಿಬಿಟ್ಟು ನಾವು ಡ್ರಾ ಬಾಕ್ಸಲ್ಲಿ ಹಾಕಿಬಿಟ್ಟು ಪ್ರತಿ ತಿಂಗಳು ನಾವು ಎರಡು ಬಾರಿ ಡ್ರಾನ ಮಾಡ್ತೀವಿ. ಆ ಡ್ರಾದಲ್ಲಿ ಫಸ್ಟು ಪ್ರತಿ ತಿಂಗಳು ಹದಿನಾರನೇ ತಾರೀಕು ಒಂದು ಡ್ರಾ ಮಾಡ್ತೀವಿ, ಆನಂತರ ಇಪ್ಪತ್ತಾರನೇ ತಾರೀಕು ಒಂದು ಡ್ರಾ ಮಾಡ್ತೀವಿ.
ಹದಿನಾರನೇ ತಾರೀಕಿನಲ್ಲಿ ಯಾರೆಲ್ಲ ಹತ್ತನೇ ತಾರೀಕಿನ ಒಳಗಾಗಿ ಒಂದು ಸಾವಿರ ರೂಪಾಯಿಯನ್ನು ಕಂಪನಿಗೆ ಪೇ ಮಾಡಿರ್ತಾರೋ ಅಂತಹ ನಂಬರ್ಗಳನ್ನು ಮಾತ್ರ ಹಾಕಿಬಿಟ್ಟು ನಾವು ಮೊದಲನೇ ಡ್ರಾವನ್ನು ಮಾಡ್ತೀವಿ. ಅದರಲ್ಲಿ ಐವತ್ತು ಮಂದಿಗೆ ಗೋಲ್ಡ್ ರಿಂಗನ್ನು ಕೊಡ್ತೀವಿ, ಐವತ್ತು ಮಂದಿಗೆ ಸರ್ಫೇಸ್ ಗಿಫ್ಟನ್ನು ಕೊಡ್ತೀವಿ. ಐವತ್ತು ಮಂದಿ ಗೋಲ್ಡ್ ರಿಂಗ್ ಅಂತಂದರೆ ಅದು ಎಂಟರಿಂದ ಎಂಟೂವರೆ ಸಾವಿರ ರೂಪಾಯಿ ವರ್ತಬಲ್ ಉಂಗುರ ಆಗಿರ್ತದೆ. ಅದು ನೈನ್ ಒನ್ ಸಿಕ್ಸ್ ಆಗಿರ್ತದೆ. ನೀವು ಪರೀಕ್ಷೆಯನ್ನು ಮಾಡ್ಕೋಬೋದು. ಅಂತಹ ಐವತ್ತು ಮಂದಿಗೆ ಕೊಡ್ತೀವಿ ಐವತ್ತು ಕಾಯಿನ್ ತೆಗೆದು. ಅದಾದ ನಂತರ ಇನ್ನೂ ಐವತ್ತು ಕಾಯಿನು ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಐವತ್ತು ಕಾಯಿನನ್ನು ತೆಗಿತೀವಿ. ಆ ಸರ್ಪ್ರೈಸ್ ಗಿಫ್ಟಲ್ಲಿ ಐದುನೂರಿಂದ ಎರಡು ಸಾವಿರ ರೂಪಾಯಿ ವರ್ತಬಲ್ ಹೋಮ್ ಅಪ್ಲಯನ್ಸ್ ಏನಾದರೂ ಇರ್ಬೋದು. ಇದಾದ ನಂತರ ಬಂಪರ್ ಬಹುಮಾನವಾಗಿ ಐದು ಮಂದಿಗೆ ಇಪ್ಪತ್ತಾರನೇ ತಾರೀಕು ಐದು ಮಂದಿಗೆ ನಾವು ಏನು ಮಾಡ್ತೀವಿ, ಒಂದು ಲಕ್ಷ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ನಕ್ಲೆಸನ್ನು ಐದು ಮಂದಿ ಐದು ಜನಕ್ಕೆ ಕೊಡ್ತೀವಿ. ಇಲ್ಲಿ ಐವತ್ತು ಗೋಲ್ಡ್ ರಿಂಗ್ನಲ್ಲಿ ನಿಮಗೆ ಗೋಲ್ಡ್ ರಿಂಗ್ ಬಂದಿದೆ ಅಂತಂದರೆ ಐದು ನೆಕ್ಲೆಸಲ್ಲಿ ನಿಮಗೆ ನೆಕ್ಲೆಸ್ ಬರಬಾರ್ದು ಅಂತ ಏನಿಲ್ಲ. ಇಲ್ಲಿ ಬಂದ್ರೂ ಕೊಡ್ತೀವಿ, ಇಲ್ಲಿ ಬಂದರೂ ಕೊಡ್ತೀವಿ, ಇದರಲ್ಲೂ ಕೂಡ ನಿಮ್ಮ ನಂಬರ್ ಹಾಕಿರ್ತೀವಿ, ಇದರಲ್ಲೂ ಕೂಡ ನಿಮ್ಮ ನಂಬರನ್ನು ಹಾಕಿರ್ತೀವಿ. ಈ ಐವತ್ತು ಗೋಲ್ಡ್ ರಿಂಗು ಐವತ್ತು ಸರ್ಪ್ರೈಸ್ ಗಿಫ್ಟು ಎವ್ರಿ ಮಂತ್ ಇರುತ್ತೆ. ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಆರು ತಿಂಗಳವರೆಗೂ ಐವತ್ತು ಗೋಲ್ಡು ಐವತ್ತು ಸರ್ಪ್ರೈಸ್ ಗಿಫ್ಟ್ಗಳು ಇರ್ತವೆ. ಅದಾದ ನಂತರ ಏಳನೇ ತಿಂಗಳಿಂದ ಇಪ್ಪತ್ತೈದು ಗೋಲ್ಡ್ ರಿಂಗು ಇಪ್ಪತ್ತೈದು ಸರ್ಪ್ರೈಸ್ ಗಿಫ್ಟು ಕಂಟಿನ್ಯೂ ಆಗುತ್ತೆ. ಇಲ್ಲಿ ಬಂಪರ್ ಬಹುಮಾನ ಮಾತ್ರ ಬದಲಾವಣೆ ಆಗ್ತಾ ಹೋಗುತ್ತೆ. ಎರಡನೇ ಮಂತಲ್ಲಿ ಬಂಪರ್ ಬಹುಮಾನ ಬಂದು ಐದು ಮಂದಿಗೆ ಹೊಂಡಾ ಆ್ಯಕ್ಟಿವ್ ಇದೆ. ಮೂರನೇ ಮಂತಲ್ಲಿ ಟಾಟಾ ಪಂಚ್ ಕಾರ್ ಇದೆ. ನಾಲ್ಕನೇ ತಿಂಗಳಲ್ಲಿ ಐದು ಫೋ ಐದು ಐಫೋನ್ ಇದೆ. ಆರನೇ ತಿಂಗಳಲ್ಲಿ ಮತ್ತೆ ಕಾರ್ ಇದೆ. ಆರನೇ ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿ ಗೋಲ್ಡ್ ನೆಕ್ಲೆಸ್ ಐದು ಮಂದಿಗಿದೆ. ಏಳನೇ ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಇದೆ ಐದು ಫೈವ್ ಪರ್ಸನ್ಗೆ. ಎಂಟನೇ ತಿಂಗಳಲ್ಲಿ ಮೂರು ಲ್ಯಾಪ್ಟಾಪ್ ಇದೆ. ಅದಾದ ನಂತರ ಒಂಬತ್ತನೇ ತಿಂಗಳಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ಫರ್ನಿಚರ್ಸ್ ಟೂ ಪರ್ಸನ್ಸಿಗಿದೆ. ಅದಾದ ನಂತರ ಹತ್ತನೇ ತಿಂಗಳಲ್ಲಿ ಒಂದು ಬೈಕ್ ಇದೆ. ಹನ್ನೊಂದನೇ ತಿಂಗಳಲ್ಲಿ ಮೂರು ಮಂದಿಗೆ ಐವತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ ಗೋಲ್ಡು ನೆಕ್ಲೆಸ್ ಇದೆ. ಹನ್ನೆರಡನೇ ತಿಂಗಳಲ್ಲಿ ಒಂದು ಟ್ಯಾಕ್ಟರ್ ಇದೆ. ಹದಿಮೂರನೇ ತಿಂಗಳಲ್ಲಿ ರಾಯಲ್ ಎನ್ಫೀಲ್ಡ್ ಇದೆ. ಹದಿನಾಲ್ಕನೇ ತಿಂಗಳಲ್ಲಿ ಟಿ ವಿ ಎಸ್ ಜುಪಿಟರ್ ಇಬ್ಬರಿಗಿದೆ. ಹದಿನೈದನೇ ಕ ಕಂತಲ್ಲಿ ಹೋಮ್ ಅಪ್ಲಯನ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಟೂ ಪರ್ಸನ್ಸ್ಗಿದೆ. ಹದಿನಾರನೇ ಕಂತಲ್ಲಿ ಒಂದು ಲಕ್ಷ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ಗೋಲ್ಡ್ ನೆಕ್ಲೆಸ್ ಇಬ್ಬರಿಗಿದೆ. ಹದಿನೇಳನೇ ಕಂತಲ್ಲಿ ಇಬ್ಬರಿಗೆ ಎರಡು ಬೈಕ್ ಇದೆ. ಅದಾದ ನಂತರ ಹದಿನೆಂಟನೇ ಕಂತಲ್ಲಿ ಹೊಂಡಾ ಆ್ಯಕ್ಟಿವಾ ಮೂವರಿಗಿದೆ. ಅದಾದ ನಂತರ ಹತ್ತೊಂಬತ್ತನೇ ಕಂತಲ್ಲಿ ಥಾಯ್ಲೆಂಡ್ ಟ್ರಿಪ್ ಇದೆ. ಅದಾದ ನಂತರ ಇಪ್ಪತ್ತನೇ ಕಂತಲ್ಲಿ ಒಂದು ಬೈಕ್ ಇದೆ. ಇಪ್ಪತ್ತೊಂದನೇ ಕಂತಲ್ಲಿ ಒಂದು ಲಕ್ಷ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ಎರಡು ನೆಕ್ಲೆಸ್ ಇದೆ ಇಬ್ಬರಿಗೆ. ಇಪ್ಪತ್ತೆರಡನೇ ಕ ತಾರೀಕು ಇಪ್ಪತ್ತೆರಡನೇ ಕಂತಲ್ಲಿ ಒಂದು ಟಾಟಾ ಒಂದು ಕಾರ್ ಇದೆ, ಮಹೇಂದ್ರ ಕಾರ್ ಇದೆ. ಇಪ್ಪತ್ತ್ಮೂರನೇ ಕಂತಲ್ಲಿ ಒಬ್ಬರಿಗೆ ಒಂದು ಪ್ರಾಪರ್ಟಿ ಇದೆ, ಅಂದರೆ ಒಂದು ಸೈಟ್ ಇದೆ. ಇಪ್ಪತ್ತ್ನಾಲ್ಕನೇ ಕಂತಲ್ಲಿ two B H K flat ಇದೆ, ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ಒಂದು ಫ್ಲಾಟ್ ಇದೆ. ಇಲ್ಲಿ ಸೈಟ್ ಬಂದ್ಬಿಟ್ಟು ನಮ್ಮ ರೇಂಜ್ ಬಂದ್ಬಿಟ್ಟು ಹನ್ನೊಂದರಿಂದ ಹನ್ನೆರಡು ಲಕ್ಷ ರೂಪಾಯಿವರೆಗೂ ವರ್ತಬಲ್ ಇರ್ತಕ್ಕಂಥ ಒಂದು ಫ್ಲ್ಯಾಟನ್ನು ನಾವು ಕೊಡಿಸ್ತೀವಿ. ಇಲ್ಲಿ ಏನಾದರೂ ಗ್ರಾಹಕರಿಗೆ ಬಹುಮಾನಗಳು ಬಂದರೆ ಇಲ್ಲಿ ಒಂದು ಕಂಡೀಷನ್ ಅಪ್ಲೈ ಆಗುತ್ತೆ. ಏನು ಅಂತಂದರೆ, ಈ ಬೈಕು, ಕಾರು ಮತ್ತು ಸೈಟು, ಮನೆ ಇವೇನಾದರೂ ಬಂತಂದರೆ ಅದರ ರಿಜಿಸ್ಟ್ರೇಷನ್ ಖರ್ಚು ನಿಮ್ಮದೇ ಇರುತ್ತೆ. ಅದನ್ನು ಗ್ರಾಹಕರೇ ರಿಜಿಸ್ಟರ್ ಮಾಡ್ಕೋಬೇಕು. ಅದೇ ನಂತರ ಸರ್ಕಾರಕ್ಕೆ ಕಟ್ತಕ್ಕಂಥ ಟ್ಯಾಕ್ಸು ಸಹ ಗ್ರಾಹಕರೇ ಟ್ಯಾಕ್ಸನ್ನು ಪೇ ಮಾಡಿಬಿಟ್ಟು ಈ ಬಹುಮಾನಗಳನ್ನು ನೀವು ಪಡೆದುಕೊಳ್ಬಹುದು. ಅಕಸ್ಮಾತ್ ನಿಮಗೇನಾದರೂ ಮೊದಲನೇ ಕಂತಲ್ಲಿ ನಿಮಗೆ ಬಹುಮಾನ ಬಂತು ಅಂತಂದರೆ, ಅಂದರೆ ಒಂದು ಕಂತು ಕಟ್ಟಿರ್ತೀರಿ, ಅಲ್ಲಿ ನಿಮಗೆ ಬಂಪರ್ ಬಹುಮಾನ ಬಂತು ಅಂತಂದರೆ ನೀವು ಅಲ್ಲಿಂದ ಕ್ವಿಟ್ ಮಾಡ್ಬೋದು. ಆದರೆ ನಾವು ಕ್ವಿಟ್ ಮಾಡಿ ಅಂತ ಹೇಳಲ್ಲ. ಮುಂದೆ ಅದೇ ನಂಬರ್ಗೆ ನಿಮಗೆ ಅದೃಷ್ಟ ಇದೆ ಅಂತಂದರೆ ಮುಂದಿನ ಕಂತಿಗೂ ಕೂಡ ನಿಮಗೆ ಬಹುಮಾನ ಬರ್ಬೋದು. ಅದನ್ನು ಕಂಟಿನ್ಯೂ ಮಾಡಂತಲೇ ನಾವು ಹೇಳ್ತೀವಿ. ಅಕಸ್ಮಾತಾಗಿ ನೀವೇನಾದರೂ ಹತ್ತು ಕಂತು ಕಟ್ಟಿಬಿಟ್ಟು ಅಥವಾ ಹನ್ನೊಂದನೇ ಹತ್ತು ಅಥವಾ ಹನ್ನೊಂದನೇ ಕಂತಲ್ಲಿ ನಿಮ್ಗೆ ಏನಾದರೂ ಡ್ರಾ ಬಂತು ಅಂತಂದರೆ ಅಲ್ಲಿ ನೀವು ಕ್ವಿಟ್ ಮಾಡಿದ್ರಿ, ಮುಂದೆ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ನೀವು ಕಟ್ಟಿರ್ತಕ್ಕಂಥ ಹತ್ತು ಅಥವಾ ಹನ್ನೊಂದು ಸಾವಿರ ರೂಪಾಯಿ ವರ್ತಬಲ್ ಪ್ರಾಡಕ್ಟನ್ನು ನಿಮಗೆ ಯಾವಾಗ ಕೊಡ್ತೀವಿ ಅಂತಂದರೆ ಇಪ್ಪತ್ನಾಲ್ಕು ಕಂತು ಮುಗಿದ ನಂತರ ನಾವು ಏನು ಮಾಡ್ತೀವಿ, ನಿಮಗೆ ಹತ್ತು ಸಾವಿರ ರೂಪಾಯಿ ವರ್ತಬಲ್ ಪ್ರಾಡಕ್ಟನ್ನು ಕೊಡ್ತೀವಿ. ಇಪ್ಪತ್ತ ನಾಲ್ಕು ಕಂತಲ್ಲಿ ಇಪ್ಪತ್ನಾಲ್ಕು ತಿಂಗಳು ಸಹ ನಿಮಗೆ ಬಹುಮಾನ ಬಂದರೆ ಬಹುಮಾನ ಕೊಡೋದಕ್ಕೆ ನಮ್ಮ ಕಂಪನಿ ಸಿದ್ಧವಾಗಿದೆ. ಇನ್ನೂ ಒಂದು ಫ್ಲ್ಯಾಟ್ ವಿಚಾರ ಬಗ್ಗೆ ಹೇಳೋದಾದರೆ, ನಿಮಗೆ ಇಪ್ಪತ್ನಾಲ್ಕನೇ ಕಂತಲ್ಲಿ ಫ್ಲ್ಯಾಟು ಬಂಪರ್ ಬಹುಮಾನವಾಗಿ ನಿಮಗೆ ಬಂತು ಅಂತಂದರೆ ಅಲ್ಲಿ ನಿಮಗೆ ನಮ್ಮದೇ ಆಗಿರ್ತ ನಮ್ಮ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಬಂದು ನಿಮಗೆ ಮನೆಯನ್ನು ನೀವು ಹೇಳಿರ್ತಕ್ಕಂಥ ನಿಮ್ಮದೇ ಆಗಿರ್ತಕ್ಕಂಥ ಹೆಸರಿನ ಜಾಗದಲ್ಲಿ ಮನೆಯನ್ನು ಕಟ್ಟಿಸ್ಕೊಡ್ತಾರೆ. ಇಲ್ಲಾಂದರೆ ಮಂಗಳೂರಲ್ಲಿ ರೆಡಿ ಇದೆ, ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಬೇಡ ಸರ್, ಅಲ್ಲಿ ದೂರ ಆಗುತ್ತೆ ಅಂತಂದರೆ ನಿಮ್ಮ ಹೆಸರಿನಲ್ಲೇ ನಿಮ್ಮ ಊರಿನಲ್ಲೇ ಸೈಟ್ ಇತ್ತು ಅಂತಂದರೆ ನಮ್ಮದೇ ಆಗಿರ್ತಕ್ಕಂಥ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಬಂದು ನಿಮಗೆ ಅಲ್ಲಿ ಮನೆಯನ್ನು ಕಟ್ಟಿಸಿಕೊಟ್ಟು ಹೋಗ್ತಾರೆ. ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಕಂತಿಗೆ ನಿಮಗೆ ಡ್ರಾ ಬಂದಿರ್ತಕ್ಕಂಥ ಫ್ಲ್ಯಾಟನ್ನು ಕಟ್ಟಿಸ್ಕೊಡೋದ್ರ ಜೊತೆಗೆ ನೀವು ಕಟ್ಟಿದ್ದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವರ್ತಬಲಿಗೆ ನಾವು ಮುಂಚೆ ಹೇಳಿದ್ವಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಏನು ಮಾಡ್ತೀವಿ ನಾವು ಟೆನ್ ಪರ್ಸೆಂಟ್ ಆ್ಯಡ್ ಮಾಡಿ ಇಪ್ಪತ್ತಾರು ಸಾವಿರ ರೂಪಾಯಿ ವರ್ತಬಲ್ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಫರ್ನಿಚರ್ಸ್, ಹೋಮ್ ಅಪ್ಲಯನ್ಸ್ ಯಾವುದಾದ್ರೂ ವಸ್ತುಗಳನ್ನು ನಿಮ್ಮ ಮನೆಗೆ ತಲುಪಿಸ್ತೇವೆ ಅನ್ನುವಂಥದ್ದು. ನಾವು ನಿಮ್ಮ ಹತ್ರ ಹಣವನ್ನು ಕಟ್ಟಿಸ್ಕೊಳ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ನಿಮಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಮನೆಗೆ ನೀಡಾಗಿರ್ತಕ್ಕಂಥ ವಸ್ತುಗಳನ್ನು ನೀವು ಖರೀದಿ ಮಾಡ್ತಾಯಿದ್ರೆ ಆ ವಸ್ತುಗಳನ್ನು ನಿಮ್ಮ ಮನೆಗೆ ತಲುಪಿಸುವ ಉದ್ದೇಶದಿಂದಾಗಿ ಆ ವಸ್ತುಗಳಿಗೋಸ್ಕರ, ಆ ವಸ್ತುಗಳನ್ನು ನಿಮ್ಮ ಕಳಿಸೋದಕ್ಕೋಸ್ಕರ ನಾವು ಆ ವಸ್ತುಗಳಿಗಾಗಿ ನಿಮ್ಮ ಹತ್ರ ಹಣವನ್ನು ಕಟ್ಟಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ಬಹುಮಾನ ಬರ್ತಕ್ಕಂಥದ್ದು ಅದು ನಿಮ್ಮ ಅದೃಷ್ಟಕ್ಕೆ ಬರ್ತಕ್ಕಂಥದ್ದು. ಬಹುಮಾನ ಒಂದು ಗಿವ್ ಅವೇ ಆದರೆ ಬೇರೆ ಆದರೆ ಈ ನಾವು ಕೊಡ್ತಕ್ಕಂಥ ಎಲೆಕ್ಟ್ರಾನಿಕ್ ಆ್ಯಂಡ್ ಫರ್ನಿಚರ್ಸ್ ಏನಿದೆಯಲ್ಲ, ನೀವು ಕಟ್ಟಿರ್ತಕ್ಕಂಥ ಹಣಕ್ಕೆ ಕೊಡ್ತಕ್ಕಂಥ ಒಂದು ವಸ್ತು ವಸ್ತಾಗಿರ್ತದೆ. ಇದಿಷ್ಟು ನಮ್ಮ ಕಂಪನಿಯ ಒಂದು ಏನು ಯಾವ ರೀತಿಯಾಗಿ ಡ್ರಾ ಮಾಡುತ್ತೆ ಏನು ಅನ್ನುವಂಥ ವಿಚಾರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳಿದೆ. ಈಗ ಒಂದು ಯಾವ ರೀತಿಯಾಗಿ ಡ್ರಾ ಮಾಡ್ತಾರೆ ಅನ್ನುವಂಥ ಒಂದು ವಿಡಿಯೋ ತುಣುಕನ್ನು ನೋಡೋಣ.
ನಾವೆಲ್ಲರೂ ಕೂಡ ಕಾದ್ ನೋಡೋಣ. Two one three seven Mahantesh Molakalmuru. Mahantesh Molakalmuru ಭಾಗಕ್ಕೆ ಹೋಗಿದೆ. ನೋಡೋಣ ಈ ಒಂದು ಅದೃಷ್ಟಶಾಲಿ ವಿಜೇತರು ಯಾರಾಗ್ತಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಕಾದ್ ನೋಡೋಣ. ಎರಡನೆಯ ಒಂದು ಅದೃಷ್ಟಶಾಲಿ ವಿಜೇತರು ಯಾರಾಗ್ತಾರೆ, ಯಾವ ಭಾಗಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ನೋಡೋಣ. ಸರ್ ಬಂದಿದ್ದಾರೆ, ಸರ್ ಒಂದು ಚಪ್ಪಾಳೆ ಮುಖಾಂತರ welcome ಮಾಡ್ಕೊಂತೀನಿ. ಸರ್, ಎರಡು ಕೈ ಮೇಲ್ ಮಾಡಿ, ಎರಡು ಕೈ ಮೇಲ್ ಮಾಡಿ ಸರ್. ಓಕೆ ಸರ್, ಓಪನ್ ಮಾಡಿ. ಓಕೆ, ಒಂದ್ ಕೈ ಹಾಕಿ ಸರ್, ಚೆನ್ನಾಗಿ ಮಿಕ್ಸ್ ಮಾಡಿ. ಡ್ರೀಮ್ ಡೀಲ್ ಅಂತ ಬೋರ್ಡ್ ನ ಚೆನ್ನಾಗಿ ಓದ್ಕೊಂಡು ಓದ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದ್ ಕೈ ಅಂತ ಡೈರೆಕ್ಟ್ ಲೈವ್ಗೆ, ಡೈರೆಕ್ಟ್ ಲೈವ್ಗೆ ತೋರಿಸಿ ಸರ್. ಒಂದ್ ಕಾನ್ ಮಾತ್ರ ತಗೊಳ್ಳಿ. Okay sir, super. Okay, ಎರಡನೇ ಒಂದು ಅದೃಷ್ಟಶಾಲಿ ವಿಜೇತರು ರೊಟೇಟ್ ಮಾಡಿ ಸರ್, ರೊಟೇಟ್ ಮಾಡಿ. ಎರಡನೇ ಒಂದು ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಆಗಿರುತ್ತೆ F one one five three three, double one five double three, F one one five three three. Okay, ನೀವು ನೋಡ್ತೀರಾ ಈ ಒಂದು ಎರಡನೇ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಆಗಿರುತ್ತೆ F one one five double three. Prithvik Ujini, Ujini ಭಾಗಕ್ಕೆ ಬಂದಿದೆ. ಕಂಗ್ರಾಚುಲೇಷನ್ ಪೃಥ್ವಿಕ್ ಅವರಿಗೆ.
ನೋಡಿದ್ರಲ್ವ ಯಾವ ರೀತಿಯಾಗಿ ಡ್ರಾ ಮಾಡ್ತಾರೆ ಅಂತಂದೇಳಿ. ನೀವು ಕೂಡ ಗ್ರಾಹಕರಾಗಿ ನೀವು ಕೂಡ ಅಲ್ಲಿ ಬಂದು ಕಾಯಿನನ್ನು ತೆಗಿಬೋದು, ನೀವು ಕೂಡ ಡ್ರಾ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅಲ್ಲಿ ಕಂಪನಿಯವರು ಡ್ರಾ ಮಾಡಲ್ಲ, ಡ್ರಾ ಕಾಯಿನ್ ತೆಗೆಯೋದಿಲ್ಲ. ಯಾರೆಲ್ಲ ಗ್ರಾಹಕರು ನೋಡೋದಕ್ಕೆ ಬಂದಿರ್ತಾರೋ ಅವ್ರ ಮೂಲಕನೇ ಅಲ್ಲಿ ಡ್ರಾವನ್ನು ಕಾಯಿನ ತೆಗೆಸಲಾಗುತ್ತೆ. ನೀವು ಕೂಡ ಬಂದು ಡ್ರಾ ನಡೆಯುವಂಥ ಸ್ಥಳದಲ್ಲಿ ಬಂದು ನೀವು ಕೂಡ ಏನು ಮಾಡ್ಬೋದು, ಡ್ರಾನ ತೆಗಿಬೋದು. ಹಡಗಲಿಯಲ್ಲಿ ನಡೀತಕ್ಕಂಥ ಸೀಸನಲ್ಲಿ ನೀವು ಕೂಡ ನಿಯರ್ ಬೈ ಹಡಗಲಿಯಲ್ಲಿ ಕೂಡ ಬಂದು ನೀವು ಡ್ರಾನ ನೋಡ್ಬೋದು. ಇಲ್ಲ ಸರ್, ನಮಗೆ ಡ್ರಾ ನೋಡೋಕ್ಕೆ ಬರೋದು ಆಗೋದಿಲ್ಲ ಅಂತಂದರೆ ನಿಮ್ಮ ಮೊಬೈಲಿಗೆ ಲೈವ್ ನಡೀತಕ್ಕಂಥ ಒಂದು ಲಿಂಕನ್ನು ನಿಮ್ಮ ಮೊಬೈಲಿಗೆ ಕಳಿಸಲಾಗುತ್ತೆ. ಆ ಮೊಬೈಲಲ್ಲೇ ಕುತ್ಕೊಂಡು ಮನೆಯಲ್ಲೇ ನೀವು ಏನು ಮಾಡ್ಬೋದು, ಆ ಡ್ರಾವನ್ನು ವೀಕ್ಷಣೆ ಮಾಡ್ಬೋದು ಗ್ರಾಹಕರೇ. ಇದಿಷ್ಟು ನಮ್ಮ ಒಂದು ಕಂಪನಿಯ ಒಂದು ಪ್ರೆಸೆಂಟೇಷನ್. ಇದುವರೆಗೂ ಬಂಪರ್ ಬಹುಮಾನವಾಗಿ ವಿನ್ನರ್ಸ್ ಆಗಿರ್ತಕ್ಕಂಥ ಚಿತ್ರಗಳನ್ನು ನೀವು ನೀಡಲಾಗಿದೆ. ಸಾಕಷ್ಟು ಕಾರುಗಳನ್ನು ಕೊಟ್ಟಿದ್ದೇವೆ, ಸಾಕಷ್ಟು ಬೈಕ್ಗಳನ್ನು ಕೊಟ್ಟಿದ್ದೇವೆ, ಲೆಕ್ಕವಿಲ್ಲದಷ್ಟು ಉಂಗುರಗಳನ್ನು ಕೊಟ್ಟಿದ್ದೇವೆ, ಬೈಕ್ಗಳನ್ನು ಕೊಟ್ಟಿದ್ದೇವೆ, ಸೈಟ್ಗಳನ್ನು ಕೊಟ್ಟಿದ್ದೇವೆ, ಮನೆಯನ್ನು ಕೂಡ ಕಟ್ಟಿಸಿಕೊಟ್ಟಿರ್ತಕ್ಕಂಥ ಒಂದು ಸಾಂದರ್ಭಿಕ ಚಿತ್ರವನ್ನು ನೀವು ನೋಡ್ಬೋದು. ನಮ್ಮ ಕಂಪನಿಯ ಮೂರು ಬ್ರಾಂಚಸ್ಗಳು, ಮೇನ್ ಮೂರು ಬ್ರಾಂಚಸ್ ಬಂದ್ಬಿಟ್ಟು ಮಂಗಳೂರು, ಮೈಸೂರು ಮತ್ತು ಬೆಂಗಳೂರಲ್ಲಿದೆ. ಇತ್ತೀಚೆಗೆ ಹೊಸದಾಗಿ ನಾವು ಬೆಂಗಳೂರಲ್ಲಿ ಕೂಡ ಹೊಸದಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು, ಮೂರಂತಸ್ತಿನ ಕಟ್ಟಡವನ್ನು ನಾವು
ಒಳ್ಳೇದಾಗ್ಲಿ. ಮೂರನೇ ಒಂದು.
ಲಾಂಚ್ ಮಾಡಿದ್ವಿ. ಆ ಒಂದು ಕಟ್ಟಡದ ಒಂದು ತುಣುಕನ್ನು ನೋಡೋಣ.
ಹಾಯ್, ಹಲೋ, I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ನಾನು ರೀಸೆಂಟ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ ನಾನು ಕೆಲಸ ಹುಡುಕ್ತಾ ಇದ್ದೆ ಅಂತ. ಆಗ ನನ್ಗೆ ಎಷ್ಟೊಂದು ಡಿ ಎಮ್ಸ್ ಬಂದಿತ್ತು, ಯಾವ್ದಾದ್ರು ವೇಕೆನ್ಸಿ ಇದ್ರೆ ಹೇಳಿ, ನಾವು ಕೂಡ ಅಪ್ಲೈ ಮಾಡ್ತೀವಿ ಅಂತ.
ನನ್ಗೆ ರೀಸೆಂಟ್ ಆಗಿ Dream deal group ಅವ್ರ ಬಗ್ಗೆ ಗೊತ್ತಾಯ್ತು. ಇದು ಯಾವ್ದೇ ತರ ಫೇಕ್ ಪ್ಲಾಟ್ಫಾರ್ಮ್ ಅಲ್ಲ, ಇದು trusted platform, because I can understand ಜನ ಎಲ್ಲ ಜಾಬ್ ವಿಷಯದಲ್ಲಿ ಹೆಂಗೆ ಸ್ಕ್ಯಾಮ್ ಆಗ್ತಾರೆ ಅಂತ. ಬಟ್ ನೀವ್ ಇವ್ರನ್ನ ನಂಬೋದು, because ಇವ್ರ ಹತ್ರ ತರ್ಟಿ ಪ್ಲಸ್ ಬ್ರಾಂಚ್ ಆಫೀಸ್ ಇದೆ. ಅಂಡ್ ರೀಸೆಂಟ್ ಆಗಿ ಬ್ಯಾಂಗ್ಳೂರ್ ಇಂದಿರಾನಗರಲ್ಲಿ ಹೊಸ ಬ್ರಾಂಚ್ ಕೂಡ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ಜಾಬ್ ವೇಕೆನ್ಸೀಸ್ ಇದೆ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಪಾರ್ಟ್ ಟೈಮ್, ಫುಲ್ ಟೈಮ್ ಜಾಬ್ಸ್ಗೆ ಅಪ್ಲೈ ಮಾಡಬಹುದು. And work from home opportunity ಕೂಡ ಅವೈಲೇಬಲ್ ಇದೆ. ಲ್ಯಾಪ್ಟಾಪ್ ಇರಲೇಬೇಕು ಅಂತ ಕಂಪಲ್ಸರಿ ಏನಿಲ್ಲ, ಬಟ್ ನಿಮ್ಮ ಹತ್ರ ಒಂದು ಮೊಬೈಲ್ ಇದ್ರೆ ಸಾಕು, ನೀವು ವರ್ಕ್ ಫ್ರಮ್ ಹೋಮ್ ಕೂಡ ಮಾಡ್ಬೋದು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಇವರು ಜೀ ಕನ್ನಡದಲ್ಲಿ ಬರ್ತಿತ್ತಲ್ಲ ಮಹಾನಟಿ ಶೋ, ಅದಕ್ಕೆ ಒನ್ ಆಫ್ the sponsor ಇವರು. ಸೊ ನಾನು ಅವ್ರ ಪೇಜ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಾಮೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿದೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಅವ್ರ ಬಯೋದಲ್ಲಿ ಹೋದ್ರೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ನೀವು ಆ ಫಾರ್ಮ್ ನ ಫಿಲ್ ಮಾಡಿದ್ರೆ ಅವ್ರ ಟೀಮ್ ಕಡೆಯಿಂದ ನಿಮ್ಗೆ ಕಾಲ್ ಬರುತ್ತೆ. So love you all, see in the next video. Bye bye.
Dream Deal Group best performer of the week. Dream Deal Group ವತಿಯಿಂದ ಫ್ರೀ ಲಾಯಲ್ಟಿ ಪ್ರೋಗ್ರಾಮ್ ಸಬ್ಸ್ಕ್ರಿಪ್ಷನ್ ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಫರ್ನಿಚರ್ ಪ್ರಾಡಕ್ಟ್ಸ್ ನಿಮ್ಮದಾಗಿದೆ. ಡ್ರೀಮ್ ಡೀಲ್, ನಿಮ್ಮ ಕನಸು ನಮ್ಮ ಜವಾಬ್ದಾರಿ.
ಓಕೆ, ನೋಡಿದ್ರಲ್ವಾ? ಮತ್ತೆ ಯಾಕೆ ತಡ? ನಮ್ಮ ಡ್ರೀಮ್ ಡೀಲ್ ಸಂಸ್ಥೆಗೆ ಇಂದೇ ಜಾಯ್ನ್ ಆಗಿ. ನಿಮ್ಮ ಕನಸು ನಮ್ಮ ಜವಾಬ್ದಾರಿ. ಹೆಚ್ಚಿನ ಮಾಹಿತಿಗಾಗಿ eight zero five zero three two one four five eight ನಂಬರಿಗೆ ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ. ಈಗಲೇ ತಡ ಮಾಡದೆ ನಿಮ್ಮ ಒಂದು ಸಾವಿರ ರೂಪಾಯಿ ನಿಮ್ಮ ಜೀವನವನ್ನೇ ಬದಲಾವಣೆ ಮಾಡ್ಬೋದು. ಹಾಗಾಗಿ ಈ ಒಂದು ಸಂಸ್ಥೆಗೆ ಕೈ ಜೋಡಿಸಿ, ನೀವು ಗ್ರಾಹಕರಾಗಿ ಬನ್ನಿ, ಗ್ರಾಹಕರನ್ನು ಕರೆತನ್ನಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ಪ್ಲಾನ್ ಪ್ರೆಸೆಂಟೇಷನ್ಗೆ ಮುಕ್ತಾಯವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.